ಹಲೋ ಫ್ರೆಂಡ್ಸ್, ನಮಸ್ತೆ. Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾವು ತುಂಬ ಸುಲಭವಾಗಿ ಮಾರ್ಕೆಟ್ನಲ್ಲಿ ಸಿಗುವಂತಹ ರುಚಿಯಲ್ಲೇ ದೂದ್ ಪೇಡ ಮಾಡುವ ವಿಧಾನವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ದಪ್ಪ ತಳದ ಕಡಾಯಿಯನ್ನು ಒಲೆ ಮೇಲಿಟ್ಟು ಅದಕ್ಕೆ 1 ಲೀಟರ್ನಷ್ಟು ಹಾಲು ಸೇರಿಸ್ತಾ ಇದ್ದೀನಿ. ಕೇಸರಿ ಬಣ್ಣದ ಪ್ಯಾಕೆಟ್ನಲ್ಲಿ ಬರುತ್ತಲ್ವ ಹಾಲು, ಅದು ದೂದ್ ಪೇಡಕ್ಕೆ ಚೆನ್ನಾಗಿರುತ್ತೆ. ಅಥವಾ ಅದಕ್ಕಿಂತಲೂ ದಪ್ಪ ಇರುವಂತಹ ಹಾಲು ಕೂಡ ಬರುತ್ತೆ, ಅದನ್ನು ಕೂಡ ನೀವು ಉಪಯೋಗಿಸ್ಕೊಳ್ಬೋದು. ಈಗ ಸ್ಟವ್ ಆನ್ ಮಾಡಿಕೊಂಡು ಇದನ್ನು ಕುದೀಲಿಕ್ಕೆ ಬಿಡಬೇಕು. ಹೈ ಫ್ಲೇಮ್ನಲ್ಲೇ ಇಡಿ. ಚೆನ್ನಾಗಿ ಅದು ಕುದೀಲಿಕ್ಕೆ ಸ್ಟಾರ್ಟ್ ಆಗುವಾಗ ನಂತರ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಇದನ್ನು ಈ ರೀತಿ ತಿರುಗಿಸ್ತಾ ಇರಬೇಕು. ಈಗ ನೋಡಿ, ಇದು ಕುದೀಲಿಕ್ಕೆ ಶುರುವಾಗಿದೆ. ಹೈ ಫ್ಲೇಮ್ನಲ್ಲಿ ಇಟ್ಟಾಗ ಒಂದೇ ಸಲಕ್ಕೆ ಉಕ್ಕಿ ಬರುತ್ತೆ. ದೂದ್ ಪೇಡ ಮಾಡುವಾಗ ಪಾತ್ರೆ ಯಾವಾಗಲೂ ಸ್ವಲ್ಪ ದೊಡ್ಡದಾಗಿರುವಂಥದ್ದು ತಗೊಳ್ಳಿ, ಆವಾಗ ನಿಮಗೆ ತುಂಬ ಸುಲಭವಾಗಿ ಅದನ್ನು ಮಾಡ್ಕೊಳ್ಬೋದು. ಸಣ್ಣ ಪಾತ್ರೆಯನ್ನು ತಗೊಂಡ್ರೆ ಅದು ಮಾಡಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಸಣ್ಣ ಪಾತ್ರೆ ತಗೊಂಡ್ರೆ ಅದರಲ್ಲಿ ಪದೇ ಪದೇ ಅದು ಉಕ್ಕಿ ಬರುವಾಗ ಮೇಲ್ಗಡೆ ಕೆನೆಯೆಲ್ಲ ಸೈಡಿಗೆ ನಿಂತ್ಕೊಳ್ಳುತ್ತೆ. ಹಾಗಾಗಿ ದೊಡ್ಡ ಪಾತ್ರೆ ಆದರೆ ಈ ರೀತಿ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಯಾವಾಗಲೂ ಇದನ್ನು ಕುದಿಸಬೇಕು. ಅಂದರೆ ಸೌಟಲ್ಲಿ ಈ ರೀತಿ ತಿರುಗಿಸ್ತಾನೆ ಇರಬೇಕು, ಮೀಡಿಯಮ್ ಉರಿನಲ್ಲಿ ಇರಬೇಕು. ಈಗ ನೋಡಿ, ಇಲ್ಲಿ ಹಾಲು ಇದೆಯಲ್ವ, ಇದರಲ್ಲಿ ಒಳಗಡೆ ಎಷ್ಟು ಹಾಲಿರುತ್ತೆ ಅದಕ್ಕಿಂತ ಉರಿ ಕಮ್ಮಿ ಇರಬೇಕು. ಜಾಸ್ತಿ ಉರಿ ಇಟ್ಟರೆ ಏನಾಗುತ್ತೆ, ಸೈಡಲ್ಲೆಲ್ಲ ಕಪ್ಪಗಾಗುತ್ತೆ ಆಯಿತಾ. ಕಪ್ಪಗಾದಾಗ ದೂದ್ ಪೇಡದ ರುಚಿ ಹಾಳಾಗುತ್ತೆ. ಹಾಗಾಗಿ ಎಷ್ಟು ಹಾಲು ಒಂದು ಅಳತೆ ಕಮ್ಮಿ ಆಗ್ತಾ ಬಂದಾಗ ಉರಿಯನ್ನು ಕೂಡ ಕಮ್ಮಿ ಮಾಡ್ತಾ ಬರಬೇಕು. ಇವಾಗ ಒಂದು ಅರ್ಧ ಗಂಟೆ ಆಗಿದೆ ನೋಡಿ, ಹಾಲು ಇಷ್ಟು ದಪ್ಪ ಆಗಿದೆ. ಈಗ ಸುಮಾರು 40 ನಿಮಿಷ ಆಗಿದೆ. ಅಂದರೆ 1 ಲೀಟರ್ ಹಾಲಿನ ದೂದ್ ಪೇಡ ಮಾಡೋದಕ್ಕೆ ಸುಮಾರು ಒಂದು 3/4 ಗಂಟೆ ಬೇಕಾಗುತ್ತೆ. ಆದರೆ ನೀವು ಕಷ್ಟ ಏನಿಲ್ಲ, ಕೆನೆ ಬರದೇ ಇರೋ ಥರ ಈ ರೀತಿ ತಿರುಗಿಸ್ತಾ ಇದ್ದರೆ ಸಾಕು, ತುಂಬ ಬೇಗನೆ ಮಾಡ್ಕೊಳ್ಬೋದು. ಇನ್ನೊಂದು ಏನಂತಂದರೆ, ನೀವು ನಾನ್ ಸ್ಟಿಕ್ ಪಾತ್ರೆ ತಗೊಳ್ಳೋದಾದರೆ ಸೈಡಲ್ಲಿ ಏನು ಕೂಡ ಅಂಟ್ಕೊಳ್ಳೋದಿಲ್ಲ, ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಈಗ ನೋಡಿ, ಇದು ಗಟ್ಟಿಯಾಗ್ತಾ ಬಂದಿದೆ. ಇನ್ನೂ ಕೂಡ ಸ್ವಲ್ಪ ಇದು ಗಟ್ಟಿಯಾಗಬೇಕು. ದೂದ್ ಪೇಡದಲ್ಲಿ ತುಂಬ ಮುಖ್ಯ ಏನು ಅಂತಂದರೆ ಅದು ಸ್ವಲ್ಪನೂ ತಳ ಹಿಡಿಬಾರ್ದು. ಅಂದರೆ ಕೆಳಗಡೆ ಅದು ಕಪ್ಪಗಾದರೆ ಆ ರುಚಿಯೆಲ್ಲ ಹಾಳಾಗಿಬಿಡುತ್ತೆ, ಒರಿಜಿನಲ್ ರುಚಿ ನಮಗೆ ಸಿಗೋದಿಲ್ಲ. ಹಾಗಾಗಿ ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ನಂತರ ನಿಧಾನ ಉರಿಯಲ್ಲಿ ಇಟ್ಕೊಂಡು ಇದನ್ನು ಮಾಡ್ಕೊಳ್ತಾ ಹೋಗಬೇಕು. ಇವಾಗ ಇದು ಇಷ್ಟು ಗಟ್ಟಿಯಾಗಿದೆ, ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಇವಾಗ ಇದನ್ನು ದೂದ್ ಪೇಡ ರವೆ ರವೆ ಬರಬೇಕು ಅಂದರೆ ಸಕ್ಕರೆಯನ್ನು ಈ ರೀತಿ ಮಾಡಿಕೊಂಡು ಹಾಕ್ಕೊಳ್ಳಿ. ಲಾಸ್ಟಿಗೆ ನಾನಿಲ್ಲಿ 3 ಸ್ಪೂನ್ನಷ್ಟು ಸಕ್ಕರೆಯನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ಏಲಕ್ಕಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದೇ ಒಂದು ಚಿಟಿಕಿಯಷ್ಟು, ಚಿಟಿಕಿಗಿಂತಲೂ ಕಮ್ಮಿ ಅಂತ ಹೇಳ್ಬೋದು, ಕಲರ್ ಸೇರಿಸ್ತಾ ಇದ್ದೀನಿ. ಅದು ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕದೆ ಕೂಡ ಇರ್ಬೋದು. ಈ ಸಕ್ಕರೆಯನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಬಿಸಿ ಕಮ್ಮಿ ಆಗಿದೆ, ತೋರಿಸ್ತೀನಿ ನೋಡಿ. ಈ ರೀತಿ ಗಟ್ಟಿಯಾಗಿದೆ. ಈ ಥರ ಗಟ್ಟಿಯಾಗಿರಬೇಕಿದು. ಸಕ್ಕರೆ ಸೇರಿಸುವಾಗ ಹದ ಕರೆಕ್ಟಾಗಿ ಬರುತ್ತೆ. ಈಗ ಇದಕ್ಕೆ ನಾನು ಪುಡಿ ಮಾಡಿರುವಂತಹ ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ನೀವು ನಾನು ಹೇಳಿದ ಪ್ರಮಾಣದಲ್ಲೇ ಸಕ್ಕರೆ ಹಾಕಬೇಕು ಅಂತ ಏನಿಲ್ಲ, ನಿಮ್ಮ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕ್ಬೋದು. ಇದಕ್ಕೆ ಸಕ್ಕರೆ ತುಂಬ ಜಾಸ್ತಿ ತಗೊಳ್ಳೋದಿಲ್ಲ. ಲೈಟಾಗಿ sweet ಬೇಕು ಅನ್ನೋರು ಒಂದು 2 ಸ್ಪೂನ್ ಹಾಕಿದರೂ ಸಾಕಾಗುತ್ತೆ ಪುಡಿ, ಅಥವಾ 3 ಸ್ಪೂನ್ ಹಾಕಿದರೆ ಕರೆಕ್ಟಾಗಿ ಸಿಹಿ ಜಾಸ್ತಿ ಬೇಕು ಅಂತ ಅನ್ನುವರಿಗೆ ಸರಿಯಾದ ಹದದಲ್ಲಿ ಇರುತ್ತೆ. ಇವಾಗ ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ನೀವೇನಾದರೂ ಇದನ್ನು ಒಲೆಯಿಂದ ತೆಗೆಯುವಾಗ ತುಂಬ ಗಟ್ಟಿ ಆಗಿರಲಿಲ್ಲ ಅಂತಂದರೆ ಸಕ್ಕರೆ ಹಾಕಿದ ಮೇಲೆ ನೀವು ಸ್ವಲ್ಪ ಒಲೆ ಮೇಲೆ ಇಟ್ಟು ಅದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಆವಾಗ ಒಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬರುತ್ತೆ. ನಂತರ ನೀವು ಅದನ್ನು ಉಂಡೆ ಕಟ್ಕೊಳ್ಬೋದು. ಇವಾಗ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಉಂಡೆ ಕಟ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕು ಆ ಶೇಪಿಗೆ ಇದನ್ನು ಮಾಡ್ಕೊಳ್ಬೋದು. ರುಚಿ ಅಂತೂ ನೀವು ನಂದಿನಿ ಪೇಡ, ರವೆ ರವೆ ನಂದಿನಿ ಪೇಡ ಇರುತ್ತಲ್ವ, ಆ ರೀತಿಯೇ ಇರುತ್ತೆ. ತುಂಬಾ ಪರ್ಫೆಕ್ಟ್ ಆಗಿರುತ್ತೆ. ಖಂಡಿತ ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಇಷ್ಟೇ ಮಾಡಿಕೊಂಡ್ರೆ ದೂದ್ ಪೇಡ ರೆಡಿ ಆಗಿರುತ್ತೆ. ಇದಕ್ಕೆ ಬೇಕಾದರೆ ನೀವು ಡೆಕೋರೇಷನ್ಗೆ ಈ ರೀತಿ ಮೇಲ್ಗಡೆ ಒಂದು ಗೋಡಂಬಿ ಚೂರು ಅಥವಾ ಪಿಸ್ತಾ ಈ ರೀತಿ ಇಟ್ಕೋಬೋದು. ನಾನಿಲ್ಲಿ ಒಂದು ಸಣ್ಣ ಸಣ್ಣ ಪಿಸ್ತಾ ಇಟ್ಕೊಂಡಿದ್ದೀನಿ ಡೆಕೋರೇಷನ್ಗೆ ಅಷ್ಟೇ. ಇದನ್ನು ನೀವು ಫ್ರಿಜ್ಜಲ್ಲಿಟ್ಟು ಸುಮಾರು ದಿನ ತಿನ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.